Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಒಂದು ಒಳ್ಳೆ ರೆಸಿಪಿ ಒಂದಿಗೆ ಬಂದಿದ್ದೀನಿ. ಇವತ್ತು ಲೇಟಾಗಿ ಲಾಕ್ಡೌನ್ ಸ್ಟಾರ್ಟ್ ಮಾಡ್ತಾ ಇರೋದು. ಆಲ್ರೆಡಿ ಆರೂವರೆ ಆಗಿದೆ ಸಾಯಂಕಾಲ. ಡಿನ್ನರ್ಗೆ ಏನಾರ ಮಾಡೋಣ ಸ್ಪೆಷಲ್ ಆಗಿ. ಸ್ಪೆಷಲ್ ಅಂತ ಏನಿಲ್ಲ, ನಿಮ್ಗೆ ಯಾರಿಗೂ ಕೂಡ ಅದು ತಿಂಡಿ ಇಷ್ಟ ಆಗಲ್ಲ. ನಾನು ಮಾಡೋ ಥರ ಮಾಡಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಅದು. ನನಗಂತೂ ತುಂಬಾನೇ ಫೇವ್ರೆಟ್ ಆದಂಥ ತಿಂಡಿ ಅದು. ನಿಮಗೂ ತೋರಿಸ್ತೀನಿ. ಇವಾಗ ನೈಟ್ ಡಿನ್ನರ್ಗೆ ಅಂತ ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ ನೋಡಿ. ಈಗ ನೋಡಿ ಟೈಮ್ ಈಗ ಸಿಕ್ಸ್ ತರ್ಟಿ ಶುರು ಮಾಡ್ತಾ ಇದ್ದೀನಿ ನಾನು. ಈಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ಎಲ್ಲ ಆಪಲ್ ಜ್ಯೂಸ್ ಕುಡಿದು ಎಲ್ಲ ಆಯಿತು ನಮ್ಮದು ತಿಂದಿದ್ದೆಲ್ಲ. ಆ ಜ್ಯೂಸ್ ಎಲ್ಲ ಕುಟ್ಕೊಂಡು ಸಾಯಂಕಾಲ ಕಾಫಿ ಟೈಮ್ಗೆ ನಮ್ಮ ಮನೆಯವ್ರು ಕೂಡ ಎಲ್ಲ ಹೆಲ್ಪ್ ಮಾಡಿದ್ರು. ಇವಾಗ ನಾನು ಏನೇನು ಬೇಕು ಉಪ್ಪಿಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಮೋಸ್ಟ್ ಫೇವ್ರೆಟ್ ಆದಂಥ ತಿಂಡಿ ಉಪ್ಪಿಟ್ಟು. ನಿಮಗೂ ಕೂಡ ನಾನು ಮಾಡೋ ಥರ ಮಾಡಿ ತುಂಬಾ ಇಷ್ಟಪಟ್ಟು ತಿಂತಾರೆ, ಮನೆಗೆ ಎಲ್ಲರಿಗೂ ಫೇವ್ರೆಟ್ ಕೂಡ ಆಗುತ್ತೆ ಅಂತ ಹೇಳ್ತಾ ಇವತ್ತು ಈ ಉಪ್ಪಿಟ್ಟಿಗೆ ಏನೇನು ಬೇಕು ಅಂತ, ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಇವತ್ತು ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಯಾವ ಥರ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕೂಡ ಅದನ್ನೇ ಫಾಲೋ ಅಪ್ ಮಾಡಿ ನಿಮಗೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಬಟನ್ ಅಂತ ಒತ್ತಿ. ಉಪ್ಪಿಟ್ಟಿಗೆ ಏನೇನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ನಾನು ಮಾಡೋ ಥರ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಏನು ಮಾ ಹೆಂಗೆ ಮಾಡೋಣ ಅಂತ ತೋರಿಸ್ತೀನಿ ಬನ್ನಿ.
ನನ್ನ ಮಕ್ಕಳು ಕೂಡ ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ನೋಡ್ಬೋದು. ಯೂಸ್ವಲಿ ಎಲ್ಲರ ಮನೆಗೂ ಈ ಥರ ಸಿಂಪಲ್ಲಾಗಿ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಎಲ್ಲರ ಮನೆಗೂ ಮಾಡ್ತಾರೆ. ಆದರೆ ನಾನಿಲ್ಲಿ ಡಿಫ್ರೆಂಟಾಗಿ ಮಿಶ್ರ ತರಕಾರಿಗಳೊಂದಿಗೆ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಕ್ಯಾರೆಟು, ಪಡ್ಲುಕಾಯಿ, ಬೀನ್ಸು, ಆಲೂಗಡ್ಡೆ, ಸಬ್ಬಕ್ಕಿ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಈ ಥರ ಎಲ್ಲ ಈರುಳ್ಳಿ, ಟೊಮೊಟೊ ಕ ಎಲ್ಲ ಹಾಕಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಪ್ರೋಟೀನ್ ಕೂಡ ಹೆಚ್ಚುತ್ತೆ. ಈ ಥರ ಒಂದೇ ಸರಿ ಇಷ್ಟು ತರಕಾರಿ ತಿನ್ನೋದ್ರಿಂದ ನೋಡಿ ಸಖತ್ತಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಡಿಫ್ರೆಂಟಾಗೂ ಇರುತ್ತೆ. ಉಪ್ಪಿಟ್ಟು ಯೂಸ್ವಲಿ ಎಲ್ಲರೂ ಕಾಂಕ್ರೀಟ್ ಕಾಂಕ್ರೀಟ್ ಅಂತ ಹೇಳ್ತಾರೆ. ಇದಂತೂ ನಮಗೆ ಫೇವ್ರೇಟ್ ಆದಂಥ ತಿಂಡಿ ಉಪ್ಪಿಟ್ಟು. ಸೊ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಎಲ್ಲ ಚಟಪಟ ಅಂದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸಣ್ಣ ಉರಿಯಲ್ಲೇ ಮಾಡ್ಕೊತಾ ಇದ್ದೀನಿ ಫ್ರೈ ಕೂಡ. ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿ ಬಂದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು ಬಂದು ನನಗೆ ಮದುವೆ ಆದಮೇಲೆ ನಾನು ಕಲ್ತಿರೋದು. ಮದುವೆ ಆದಮೇಲೆ ನಾನು ಕಲ್ತ ಮೇಲೆ ನಾನು ಮಾಡೋ ಉಪ್ಪಿಟ್ಟು ನನಗೆ ಫೇವ್ರೇಟ್ ಆಗೋಗಿದೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಬೇಕಾದ್ರೆ ನೀವು ಕೂಡ ಮಾಡ್ಕೊಂಡು ನೋಡಿ ಮನೆಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ಯಾವಾಗ ನೀವೇ ತಿಳಿಸ್ತೀರಾ ಎಷ್ಟು ಚೆನ್ನಾಗಿತ್ತು ಅಂತ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಈರುಳ್ಳಿ ಕೂಡ ಅಷ್ಟೇ ಸಾಫ್ಟ್ ಆಗೋರು ಚೆನ್ನಾಗಿ ಫ್ರೈ ಮಾ ಮೀಡಿಯಮ್ ಉರಿಯಲ್ಲೇ ಮಾಡ್ಕೊಳ್ಳಿ. ಜೋರು ಉರಿ ಹೈ ಫ್ಲೇಮಲ್ಲೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಟೇಸ್ಟು ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ ನನಗೆ ನೆನಪಿದೆ, ಉಪ್ಪಿಟ್ಟನ್ನ ಕಾಂಕ್ರೀಟ್ ಯಾರನ್ನ ಕೇಳಿದ್ರೆ ತಿಂಡಿ ಕಾಂಕ್ರೀಟ್ ಕಾಂಕ್ರೀಟ್ ಅಂತ ಹೇಳ್ತಾ ಇದ್ದೆ ನಾನಂತೂ. ನನಗೆ ಅಷ್ಟು ಲೈಕ್ ಆಗ್ತಾ ಇರಲಿಲ್ಲ, ಹೋಟೆಲಾಗ ತಿಂದಿದ್ದು ಅಷ್ಟು ಲೈಕ್ ಆಗ್ತಿರ್ಲಿಲ್ಲ. ಆದರೆ ನಮ್ಮ ಅತ್ತೆ ಮಾಡಿಕೊಟ್ಟಿದ್ಮೇಲೆ ನನಗೆ ಇದು ಫೇವ್ರೇಟೇ ಆಗೋಯಿತು. ಈಗ ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟನೋ ಕ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನನಗೆ ಮಾತ್ರನೇ ಇಷ್ಟ ಅಂದ್ಕೊಂಡಿದ್ದೀನಿ, ನಾನು ಕೂಡ ಯಾರಿಗೂ ಉಪ್ಪಿಟ್ಟು ಅಂದರೆ ಇಷ್ಟ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಯಾರನ್ನೇ ಕೇಳಿದ್ರೂ ನಿಮ್ಮ ಉಪ್ಪಿಟ್ಟು ಇಷ್ಟ ಅಂತ, ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ ಅಂತಲೇ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಹಂಗೆ ಅಂದ್ಕೊಂಡಿದ್ದೀನಿ. ಕಮೆಂಟಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ಉಪ್ಪಿಟ್ಟು ಅಂದರೆ ಯಾರ್ಯಾರಿಗೆಲ್ಲ ಇಷ್ಟ ಅಂತ. ನಾನು ಎಲ್ಲ ತರಕಾರಿನೂ ಒಂದೇ ಟೈಮ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಮೀಡಿಯಮ್ ಉರಿಯಲ್ಲೇ ಮಾಡ್ಕೋಬೇಕು. ಸ ಯಾಕಂದರೆ ಜೋರು ಉರಿಯಾಗೆಲ್ಲ ಮಾಡ್ಕೊಂಡ್ರೆ ಹೈ ಫ್ಲೇಮಾಗೆಲ್ಲ ಪರ್ಫೆಕ್ಟಾಗಿ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಹೈ ಫ್ಲೇಮಾಗೆಲ್ಲ ಮಾಡಿಕೊಂಡ್ರೆ ಮೀಡಿಯಮ್ ಉರಿಯಲ್ಲೇ ಮಾಡ್ಕೋಬೇಕಾಗುತ್ತೆ. ಈ ಥರ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ಸಬ್ಬಕ್ಕಿ ಸೊಪ್ಪು ಹಾಕಿದ್ದೀವಲ್ಲ, ಆ ಸಬ್ಬಕ್ಕಿ ಸೊಪ್ಪು ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಅಡುಗೆ ಆದಮೇಲೂ ನಮಗೆ ತಿನ್ಬೇಕಾದ್ರೆ ಸಬ್ಬಕ್ಕಿ ಸೊಪ್ಪಿನ ಸ್ಮೆಲ್ ಬರೋದಿಲ್ಲ. ತಿಂದೇ ಇರೋರಿಗೆ ಈ ಥರ ಫ್ರೈ ಮಾಡಿ ಕ್ಲೀನಾಗಿ ಕೊಡಿ, ಯಾಕಂದರೆ ಅವಾಗ ಅವರು ಗೊತ್ತೇ ಆಗೋದಿಲ್ಲ, ಹೆಲ್ತಿಯಾಗೂ ತಿನ್ಬೋದು, ಅವ್ರಿಗೂ ಸ್ಮೆಲ್ ಇರಲ್ಲ, ಆರಾಮಾಗಿ ತಿಂತಾರೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ರು. ನಾನಿಲ್ಲಿ ಒಂದೂವರೆ ಗ್ಲಾಸ್ ರವೆಗೆ ಐದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಗ್ಲಾಸ್ ರವೆಗೆ ಮೂರು ಗ್ಲಾಸ್ ನೀರು ಹಾಕ್ಕೋಬೇಕಾಗುತ್ತೆ. ಆವಾಗಲೇ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಒಂದು ವಿಸಿಲ್ ಹೊಡ್ಸ್ಕೋಬೇಕಾಗುತ್ತೆ ಕುಕ್ಕರಲ್ಲಿ. ವಿಸಿಲ್ ಎತ್ಬಿಡಿ, ಇಲ್ಲಾಂದರೆ ಎಲ್ಲ ಮೆತ್ತಗೆ ಹಾಕ್ಬಿಡುತ್ತೆ ಕ್ಯಾರೆಟು ಎಲ್ಲ ಹಾಕಿರೋದೆಲ್ಲ ತರಕಾರಿಗಳು. ಇನ್ನೊಂದು ಕಡೆ ನಾನು ರವೆ ಹುರ್ಕೊತಾ ಇದ್ದೀನಿ. ಕುಕ್ಕರ್ ವಿಸಿಲ್ ಆಗೋಷ್ಟೊತ್ತಿಗೆ ರವೆ ಕೂಡ ಹುರ್ ಹುರ್ಕೊಳೋದು ಆಗುತ್ತೆ ಅಂತ. ಈ ಥರ ಮಾಡೋದ್ರಿಂದ ಬೇಗನೂ ಆಗುತ್ತೆ ಅಡುಗೆ ಕೂಡ. ರವೆ ಎಲ್ಲ ಹುರ್ಕೊಂಡಿದ್ದಾಯಿತು. ಇನ್ನೊಂದೇನೆಂದರೆ ರವೆ ಹುರ್ಕೋಬೇಕಾದ್ರೆ ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ, ಜೋರು ಉರಿಯಲ್ಲೆಲ್ಲ ಹುರ್ಕೊಂಡ್ರೆ ಬೇಗನೂ ಸೀದೋಗುತ್ತೆ, ಅಷ್ಟು ಟೇಸ್ಟ್ ಪರ್ಫೆಕ್ಟಾಗಿ ಬರಲ್ಲ ಟೇಸ್ಟು. ಇವಾಗ ನಾನು ಸಿಮ್ಮಲ್ಲಿ ಇಟ್ಕೊಂಡು ರವೆ ಹಾಕ್ಕೊತಾ ಇದ್ದೀನಿ. ಯಾಕೆ ಜೋರು ಉರಿಯಲ್ಲಿ ಇಟ್ಕೊಂಡ್ರೆ ಸಿಡಿಯುತ್ತೆ, ಇನ್ನೊಂದು ಗಂಟು ಗಂಟು ಆಗೋ ಚಾನ್ಸಸ್ ಇರುತ್ತೆ. ಜೋರು ಉರಿಯಾಗೆಲ್ಲ ಇಟ್ಕೊಂಡು ಮಾಡಿದ್ರೆ ಬೇಗನೆ ಗಂಟು ಕಟ್ಟಿಬಿಡುತ್ತೆ ರವೆ ಹಾಕ್ತಾನೆ. ಹಾಗಾಗಿ ನಾವು ಸಿಮ್ಮಲ್ಲಿ ಇಟ್ಕೊಂಡು ರವೆ ಹಾಕಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಪರ್ಫೆಕ್ಟಾಗಿ ಹೋಟೆಲ್ಗಿಂತ ಟೇಸ್ಟಿಯಾಗಿ ಮಾಡ್ಕೋಬೋದು ಮನೆಯಲ್ಲಿ. ಉಪ್ಪಿಟ್ಟೆಲ್ಲ ಯಾರಿಗೆಲ್ಲ ಇಷ್ಟ ಇಲ್ಲ ಅಂತಾರಲ್ಲ ಅವರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ, ಖಂಡಿತವಾಗಿಯೂ ಅವರು ಕೂಡ ಇಷ್ಟಪಟ್ಟು ನಂತರನೇ ತಿಂತಾರೆ ಉಪ್ಪಿಟ್ಟು. ನಾನು ಕೂಡ ಫಸ್ಟೆಲ್ಲ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ ಅಂತಿದ್ದೆ, ಆದರೆ ಈಗ ಉಪ್ಪಿಟ್ಟು ವೀಕ್ಲಿ ಒನ್ ಟೈಮ್ ಆದರೂ ನಮ್ಮ ಮನೇಲಿ ಇರಬೇಕು, ಇಲ್ಲ ಅಂದರೆ ನಮಗೆ ಇರೋಕ್ಕಾಗಲ್ಲ ಉಪ್ಪಿಟ್ಟು ಬಿಟ್ಟು, ಅಷ್ಟು ಫೇವ್ರೆಟ್ ಆಗೋಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಅತ್ತೆನೇ, ಅಷ್ಟು ಚೆನ್ನಾಗಿ ಮಾಡಿತ್ತು ಉಪ್ಪಿಟ್ಟು. ಹಾಗಾಗಿ ನಾನು ಕೂಡ ಕಲ್ತ್ಕೊಂಡು ನಾನು ಈ ಥರ ಮಾಡೋದು ಕಲ್ತ್ಕೊಂಡಿದ್ದೀನಿ.
ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಉಪ್ಪಿಟ್ಟು ಮಾಡೋದು ಅಂತ. ಇಷ್ಟೇ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು. ತರಕಾರಿಗಳು ಚೆನ್ನಾಗಿ ತಿನ್ನಿರಿ, ಎಲ್ಲರೂ ಕೂಡ ಆರೋಗ್ಯವಾಗಿರ್ರಿ ಅಂತ ಹೇಳ್ತಾ ನನ್ನ ಮಕ್ಕಳು ಕೂಡ ಬೇಗ ಬೇಗನೆ ಬರ್ತಾ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತ ಹೇಳ್ತಾ ಇದ್ದಾರೆ. ಪಾಪ ಅವರು ಫಸ್ಟ್ ಹಾಕ್ಕೊಡ್ತೀನಿ. ಅದಾದಮೇಲೆ ನಾನು ಫೋಟೋಗೆ ಪ್ಲೇಟ್ ಹಾಕಿ ಇರ್ತೀನಿ. ಪಾಪ ಮ ಫಸ್ಟು ಮಕ್ಕಳು ಪ್ರಿಫರೆನ್ಸ್ ಅಲ್ವಾ, ಹಾಗಾಗಿ ಅವ್ರಿಗೂ ಕೂಡ ಹೊಟ್ಟೆ ಹಸ್ಕೊಂಡಿದ್ದಾರೆ. ಉಪ್ಪಿಟ್ಟು ಕೂಡ ತಯಾರಾಯಿತು ನೋಡಿ. ಇಷ್ಟೇ, ಎಷ್ಟು ತೆಳುವಾಗಿದೆ ಅಲ್ಲ ಉಪ್ಪಿಟ್ಟು. ಇದೊಂದು ಐದು ನಿಮಿಷ ಬಿಟ್ಟರೆ ಪರ್ಫೆಕ್ಟಾಗಿ ಆಗಿರುತ್ತೆ ನೋಡಿ. ಇನ್ನೊಂದು ಸತಿ ಹಿಂಗೆ ಸಿಮ್ಮಲ್ಲಿ ಇಕ್ಕಿ ಹಿಂಗೆ ಒಂದು ಎರಡು ನಿಮಿಷ ಬಿಡ್ತಾ ಇದ್ದೀನಿ ನೋಡಿ. ಇವಾಗ ಪರ್ಫೆಕ್ಟಾಗಿ ಆಗಿದೆ. ಎಲ್ಲೂ ಕೂಡ ನೋಡಿ ಈ ಥರ ಇರಬೇಕು ಉಪ್ಪಿಟ್ಟು ಅಂದರೆ. ಆವಾಗೇ ಕೂಡ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಉಪ್ಪಿಟ್ಟು ಒಂಥರ ಮಾಡೋದಿಲ್ಲ. ಅವ್ರಿಗೂ ಕೂಡ ಹಾಕಿ ಕೊಡ್ತಾ ಇದ್ದೇನೆ ಉಪ್ಪಿಟ್ಟು. ಪಾಪ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಆ ಕ್ಯೂ ಸಿಸ್ಟಮಲ್ಲಿ ನಿಂತ್ಕೊಬಿಟ್ಟವ್ರು ನನ್ನ ಮಕ್ಕಳು ಕೂಡ. ನನ್ನ ಮಕ್ಕಳು ಕೂಡ ಕಮೆಂಟ್ಸ್ ಹೇಳ್ತಾರೆ ಉಪ್ಪಿಟ್ಟು ತಿನ್ಬೇಕಾದ್ರೆ, ಅದು ಕೂಡ ನೋಡಿಬಿಟ್ಟು ಹೋಗಿ, ಹಾಗೆ ಹೋಗಬೇಡಿ, ವಿಡಿಯೋ ನೋಡಿದೆ ಫುಲ್ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ ನೋಡಿ. ನನ್ನ ವಿಡಿಯೋ ಇಷ್ಟ ಆಗ್ತಿದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿದೆ. ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಏನು ಮಾಡಬೇಕು, ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ನೋಡಿ. ಇವಾಗ ನನ್ನ ಮಕ್ಕಳು ಕೂಡ ಹೇಳ್ತಾರೆ ಹೆಂಗಿದೆ ಉಪ್ಪಿಟ್ಟು ಅಂತ. ಅವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಥರ ಮಾಡಿಕೊಡ್ಲಿ ಕೊಟ್ಟರೆ ಯಾರು ತಾನೇ ತಿನ್ನಲ್ಲ ಹೇಳಿ, ಹೌದಲ್ಲ? ಹೌದು ನೋಡಿ, ನಾನು ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಮೇಯ್ನ್ ಪ್ಲೇಟ್ ಇದು, ನಿಮಗೋಸ್ಕರ ಮಾಡಿರೋದು ಪ್ಲೇಟು. ಈ ಥರ ಪರ್ಫೆಕ್ಟಾಗಿ, ನನಗೆ ಅಷ್ಟೆಲ್ಲ ಡೆಕೋರೇಷನ್ ಮಾಡೋಕ್ಕೆ ಬರಲ್ಲ, ಏನೋ ಬಂದಂಗೆ ಹಾಕ್ತಾಯಿದ್ದೀನಿ ನೋಡಿ. ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಏನೋ ಒಂದು ಟ್ರೈ ಮಾಡಿದ್ದೀನಿ ಹೊಸ್ದಾಗೆ, ನೀವು ಕೂಡ ಸಪೋರ್ಟ್ ಮಾಡಿ ನೋಡಿ. ಎಷ್ಟು
ಎಲ್ಲರೂ ಮನೆಗೆ ಮಾಡ್ಕೊಂಡು ತಿನ್ನಿ.
ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲಾಗ್ ಇದು ಸಣ್ಣದೊಂದು ಲಾಗ್ ಆಗಿತ್ತು. ಸೊ ನಾನು ಕೂಡ ಬಾಯ್ ಬಾಯ್ ಮಾಡೋದು ಒಂದು ಡೈಲಾಗ್ ಇದೆ, ಕೇಳಿಸ್ಕೊಳ್ಳಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು ಉಪ್ಪಿಟ್ಟು ಅಂತ. ನೀವು ಒಮ್ಮೆ ಟ್ರೈ ಮಾಡಿ ಮನೆಗೆ. ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ ಹೇಗಿದೆ, ಹೇಗೆ ಬಂದಿದೆ ಮಾಡಿರೋದು ಅಂತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.